Hi friends, welcome to the channel Nishkala's parapancha. Friends, ನಾನಿವತ್ತು ಅರಮನೆ ಹತ್ರ ಬಂದಿದ್ದೀನಿ. ಅರಮನೆ ಹತ್ರ ಲೈಟಿಂಗ್ಸ್ ಆನ್ ಆಗಿರುತ್ತೆ, ಮತ್ತೆ ವಿಂಟರ್ ಫ್ಲವರ್ ಶೋ ನಡೀತಾ ಇದೆ. ಹತ್ತನೇ ವರ್ಷದ ಫ್ಲವರ್ ಶೋ ನಡೀತಾ ಇದೆ, ಚಳಿಗಾಲದ ಫ್ಲವರ್ ಶೋ. ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾನೇ ಚೆನ್ನಾಗಿ ಡೆಕೋರೇಟ್ ಮಾಡಿರ್ತಾರೆ. ಈ ಸರಿ ಅಂತೂ ಮೇನ್ ಅಟ್ರಾಕ್ಷನ್ ಅಕ್ಷರಧಾಮ ಮಾಡಿದ್ದಾರೆ ಅಂತ ಗೊತ್ತಾಯ್ತು ನನಗಂತೂ. ನಾನಂತೂ ನೋಡಕ್ ತುಂಬಾನೇ ಎಕ್ಸೈಟೆಡ್ ಆಗಿದ್ದೀನಿ. ಬನ್ನಿ, ನಿಮ್ಮನ್ ಕೂಡ ನಮ್ ಜೊತೆ ಕರ್ಕೊಂಡು ಹೋಗ್ತೀನಿ. ಈ ಸರಿ ಎಂಟ್ರಿ ಟಿಕೆಟ್ ಕೂಡ ಮಾಡಿದ್ದಾರೆ. ದೊಡ್ಡವರಿಗೆ ತರ್ಟಿ ರುಪೀಸ್ ಟಿಕೆಟ್ ಇರುತ್ತೆ, ಮತ್ತೆ ಹತ್ತು ವರ್ಷದಿಂದ ಹದಿನೆಂಟು ವರ್ಷದ ಮಕ್ಳುಗಳಿಗೆ ಟ್ವೆಂಟಿ ರುಪೀಸ್ ಟಿಕೆಟ್ ಆಗಿರುತ್ತೆ. ಇವಾಗ ನಾವು ಲೈಟಿಂಗ್ಸ್ ಎಲ್ಲ ಆನ್ ಆಗಿತ್ತು, ನಾವೊಂದ್ ಸೆವೆನ್ ತರ್ಟಿಗೆಲ್ಲ ರೀಚ್ ಆದ್ವಿ. ಸಂಡೇ ಆಗಿದ್ರಿಂದ ತುಂಬಾನೇ ರಶ್ ಇತ್ತು, ತುಂಬಾನೇ ಅಂದ್ರೆ ತುಂಬಾನೇ ರಶ್ ಇತ್ತು. ಏನೋ ಒಂಥರ ಅರಮನೆ ನೋಡಕ್ಕೇನೆ ತುಂಬಾನೇ ಖುಷಿ ಆಗುತ್ತೆ. ಫ್ಲವರ್ ಶೋ ನೋಡಿ, ಫ್ಲವರ್ ಅಲ್ಲೇ ಎಷ್ಟು ನೀಟಾಗಿ ಬರ್ದಿದ್ದಾರೆ ಅಂತ. ನನ್ ಮಗ ಇರ್ಲಿಲ್ಲ, ಹಾಗಾಗಿ ನಮ್ ಮನೆಯವರಿಗೆ ಡ್ಯೂಟಿ ಇದ್ದಿದ್ರಿಂದ ನಾನು ಮತ್ತೆ ಚೋಟು ಅಮ್ಮು ಇಬ್ರು ಕೂಡ, ನಾವು ಮೂರ್ ಜನನು ಕೂಡ ನಾವಿವಾಗ ಫ್ಲವರ್ ಶೋ ನೋಡಕ್ ಬಂದಿದೀವಿ. ಅದ್ರ ಮಧ್ಯೆ ಲೈಟಿಂಗ್ಸ್ ನೋಡಕೆನೆ ತುಂಬಾನೇ ಖುಷಿ ಆಯ್ತಿತ್ತು. ಫ್ಲವರ್ಸ್ ಅಂತೂ ಅತ್ಯದ್ಭುತವಾಗಿ ಮಾಡಿದ್ರು ಈ ಸರಿ ಅಂತೂ, ಅಷ್ಟು ನೀಟ್. ಸ್ಯಾಟರ್ಡೆ ಓಪನ್ ಆಗಿತ್ತು ಫ್ಲವರ್ ಶೋ. ನಾವು ಸಂಡೇನೆ ಹೋಗಿದ್ರಿಂದ ಫ್ಲವರ್ಸ್ ಎಲ್ಲ ಹಾಳಾಗಿರ್ಲಿಲ್ಲ, ತುಂಬಾನೇ ನೀಟಾಗಿತ್ತು, ತುಂಬಾನೇ ಚೆನ್ನಾಗ್ ಮಾಡಿದ್ರು. ಇದನ್ನಂತೂ ನೋಡಕ್ಕಂತೂ ಫಸ್ಟ್ ಹೋಗ್ತಿದ್ದಂಗೆ ಎಂಟ್ರಿಲಂತೂ ಟೆಂತ್ ಫ್ಲವರ್ ಶೋ ಅಂತ ಆ ಸ್ಲೈಡಿಂಗ್ ಅಲ್ಲಿ ಮಾಡಿದ್ರು. ತುಂಬಾನೇ ಚೆನ್ನಾಗಿತ್ತು ಫ್ಲವರ್ಸ್ ಅಲ್ಲಿ. ಇದನ್ನೆಲ್ಲ ನೋಡ್ತಾ ಇದ್ರೆ ತುಂಬಾನೇ ಚೆನ್ನಾಗ್ ಅನ್ಸುತ್ತೆ. ಇದು ನವಗ್ರಹಗಳು ಮತ್ತೆ ನವಗ್ರಹ ವನ ಅಂತ ಮಾಡಿದ್ರು. ಅದೇನೋ ಗಿಡಗಳೆಲ್ಲ ಬರುತ್ತಲ್ಲ, ಅದಕ್ಕೆ ಯಾವ್ದು ಸೂಟ್ ಆಗುತ್ತೆ ಅದನ್ನೆಲ್ಲ ಒಂದು ಇದು ಮಾಡಿದ್ರು. ಈ ತರದಂತೂ ಫ್ಲವರ್ಸ್ ತುಂಬಾನೇ ಹಾಕಿದ್ರು. ಫುಲ್ ಸುತ್ತ ಇದ್ರ ಇದ್ರಲ್ಲೇ ಮಾಡಿದ್ರು, ತುಂಬಾನೇ ಚೆನ್ನಾಗಿತ್ತು. ಪ್ರತಿ ಒಂದ್ ಕಲರ್ ಫ್ಲವರ್ಸ್ ತುಂಬಾನೇ ಅಟ್ರಾಕ್ಷನ್ ಆಗಿತ್ತು. ನೋಡಿ, ಇದೇ ಮೇನ್ ಎಂಟ್ರಿ. ಇದಾದ್ಮೇಲೆ ಮತ್ತೆ ಒಳಗಡೆ ಬರ್ತೀವಲ್ಲ, ಅವಾಗ ಈ ಕಡೆ ಒಂದು ಆ ಕಡೆ ಒಂದು ಎರಡು ಪಿಕಾಕ್ಸ್ ನ ಮಾಡಿದ್ರು. ಮತ್ತೆ ಎಂಟ್ರಿಗೆ ಆರ್ಚ್ ತರ ಮಾಡಿದ್ರು. ಎರಡು ತೋಪ್ಗಳನ್ನು ಕೂಡ ಇಟ್ಟಿದ್ರು. ಅಲ್ಲಿ ಕೂಡ ತುಂಬಾ ಜನ ಫೋಟೋಸ್ ಗಳೆಲ್ಲ ತಗೊಂತಾ ಇದ್ರಿ. ಇವಾಗ ಮೇನ್ ಎಂಟ್ರೆನ್ಸ್ ನೋಡಿ ಈ ತರ ಇತ್ತು. ಒಳಗಡೆ ಫ್ಲವರ್ ಶೋಗೆ ಎಂಟ್ರಿ ತಗೊಂತೀವಲ್ಲ, ಅದಾದ್ಮೇಲೆ ಟೆಂತ್ ಫ್ಲವರ್ ಅಂತ ಬರೆದ್ಬಿಟ್ಟು ಅದಾದ್ಮೇಲೆ ಈ ತರ ಇತ್ತು. ತುಂಬಾನೇ ಚೆನ್ನಾಗಿತ್ತು. ನಾವ್ ಅಲ್ಲಿ ಕೂಡ ಫೋಟೋಸ್ ಎಲ್ಲ ತಗೊಂಡ್ವಿ. ಇದು ನಮ್ಮ ಆ ಕರ್ನಾಟಕದ ಲಾಂಛನ ಗಂಡು ಬೇರುಂಡ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ನೋಡಿ. ನೈಟ್ ಅಲ್ಲಂತೂ ನೋಡಕ್ ಸಖತ್ತಾಗಿ ಕಾಣಿಸ್ತಾ ಇತ್ತು. ಬೆಳಗಿನ ಬೆಳಿಗ್ಗೆ ಹೊತ್ತು ಕೂಡ ಇರುತ್ತೆ, ಬೆಳಿಗ್ಗೆನು ಕೂಡ ನೀವು ಬಂದು ನೋಡ್ಬೋದು. ಆದ್ರೆ ನೈಟ್ ಬಂದ್ರೆ ಲೈಟಿಂಗ್ಸ್ ಕೂಡ ನೋಡ್ಬೋದು, ತುಂಬಾನೇ ಅಟ್ರಾಕ್ಟಿವ್ ಆಗಿರುತ್ತೆ. ಇವಾಗ ನೋಡ್ತಾ ಇರೋದ್ ನೀವು ನಂಜುಂಡೇಶ್ವರ ದೇವಸ್ಥಾನ, ನಂಜನಗೂಡು ನಂಜುಂಡೇಶ್ವರ ದೇವಸ್ಥಾನ ಅದೇ ತರ ಮಾಡಿದ್ರು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗ್ ಮಾಡಿದ್ದಾರೆ ಅಂತ ಅಂದ್ರೆ ತುಂಬಾನೇ ಖುಷಿ ಆಗ್ತಿತ್ತು ನನಗೆ ಇದನ್ನ ನೋಡಕ್ಕೆ. ಶಿವಲಿಂಗ ಆಗಿರ್ಬೋದು, ನಂದಿ ಆಗಿರ್ಬೋದು, ಅದ್ರ ಮುಂದ್ಗಡೆ ತುಂಬಾನೇ ಚೆನ್ನಾಗ್ ಕಾಣಿಸ್ತಾ ಇತ್ತು. ನೀವು ಕೂಡ ಮೈಸೂರಲ್ಲೇ ಇದ್ರೆ ಮತ್ತೆ ಮೈಸೂರ್ ಕಡೆ ಬರ್ಬೇಕು, ನೋಡ್ಬೇಕು, ಪ್ರೋಗ್ರಾಮ್ಸ್ ಎಲ್ಲ ನೋಡ್ಬೇಕು ಅಂತ ಇದ್ರೆ ಬಂದಿ ನೋಡ್ಬೋದು ನೀವು. ಇದನ್ನ ನೋಡ್ತಾ ನೋಡ್ತಾ ಅಲ್ಲಿ ಪಕ್ಕದಲ್ಲೇ ಬರ್ತಿರೋ ಸಾಂಗ್ಸ್ ಕೇಳಕ್ಕಂತೂ ತುಂಬಾನೇ ಚೆನ್ನಾಗ್ ಅನಿಸ್ತಿತ್ತು. ವಿ ಪಿ ಸರ್ ಆಗಿರ್ಬೋದು, ಇವರು ಯಾರು ಲಕ್ಷ್ಮೀ ನಾಗರಾಜ್ ಅವರಾಗಿರ್ಬೋದು, ತುಂಬಾನೇ ಚೆನ್ನಾಗಿ ಸಾಂಗ್ಸ್ ಎಲ್ಲ ಹೇಳ್ತಾ ಇದ್ರು. ಲೈವ್ ಪ್ರೋಗ್ರಾಮ್ ಕೂಡ ನಡೀತಾ ಇತ್ತು ಪಕ್ಕದಲ್ಲೇ. ಇವಾಗ ನೋಡ್ತಾ ಇರೋದು ನೀವು, ಇದೇ ನಾನ್ ಹೇಳಿದ್ದು ಅಕ್ಷರಧಾಮ ಟೆಂಪಲ್ ಮಾಡಿದ್ರು ಅಂತ. ತುಂಬಾನೇ ಚೆನ್ನಾಗ್ ಕಾಣಿಸ್ತಾ ಇತ್ತು ಇದಂತೂ. ದಸರಾ ಫ್ಲವರ್ ಶೋಗಿಂತ ಈ ಫ್ಲವರ್ ಶೋ ನನಗಂತೂ ತುಂಬಾನೇ ಇಷ್ಟ ಆಯ್ತು. ಇವಾಗ ಮಕ್ಳು ಕೂಡ ಕ್ರಿಸ್ಮಸ್ ಹಾಲಿಡೇಸ್ ಎಲ್ಲ ಕೊಡ್ತಾ ಇದಾರೆ ಅಲ್ವಾ? ಆ ನೀವು ಕೂಡ ಕ್ರಿಸ್ಮಸ್ ಹಾಲಿಡೇಸ್ ಅಲ್ಲಿ ಮಕ್ಳನ್ನ ಎಂಜಾಯ್ ಮಾಡಿಸ್ಬೇಕು ಅಂತ ಇದ್ರೆ ಕರ್ಕೊಂಡ್ ಬನ್ನಿ ಅರಮನೆ ಹತ್ರ. ಆ ಪ್ರೋಗ್ರಾಮ್ಸ್ ಗಳು ಕೂಡ ನಡೀತಾ ಇರುತ್ತೆ, ಭರತನಾಟ್ಯಂ ಇರ್ಬೋದು ಎಲ್ಲ. ಆ ಮತ್ತೆ ಈ ಫ್ಲವರ್ ಶೋ ಕೂಡ ನೀವು ತೋರ್ಸ್ಕೊಂಡ್ ಹೋಗ್ಬೋದು. ನೋಡಿ ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇತ್ತು, ನಿಜವಾಗ್ಲೂ ಟೆಂಪಲ್ ತರಾನೇ ಕಾಣಿಸ್ತಾ ಇತ್ತು. ನಾನಂತೂ ನೋಡಿಲ್ಲ ಅಕ್ಷರಧಾಮಕ್ಕೆ, ಹೋಗ್ಬೇಕು ಯಾವಾಗಾದ್ರೂ. ನಾನ್ ಸಂಡೇ ಬಂದಿದ್ರಿಂದ ತುಂಬಾನೇ ಫ್ರೆಶ್ ಆಗಿತ್ತು ಫ್ಲವರ್ಸ್. ಇದ್ ನೋಡ್ತಾ ಇರ್ಬೋದು, ಕಾರ್ಗಿಲ್ ವಿಜಯ ದಿವಸ್ದು ಒಂದು ನೆನಪಿಗೆ ಮಾಡಿರ್ತಾರಲ್ವಾ ಅಲ್ಲಿ, ಆ ತರ ಮಾಡಿದ್ರು ಇದು. ಆ ತುಂಬಾನೇ ಚೆನ್ನಾಗ್ ಅನಿಸ್ತಾ ಇತ್ತು ನೋಡಕ್ಕೆ. ಮತ್ತೆ ತುಂಬಾನೇ ರಶ್ ಇತ್ತು, ತುಂಬಾನೇ ರಶ್ ಇತ್ತು. ಇದೊಂದು ಹಾರ್ಟ್ ಶೇಪ್ ತರ ಫ್ಲವರ್ ಡೆಕೋರೇಷನ್ ಎಲ್ಲ ಮಾಡಿದ್ರು. ಫ್ಲವರ್ಸ್ ಲೀವ್ಸ್ ಎಲ್ಲ ಇರುತ್ತಲ್ಲ, ಎಲ್ಲಾ ಕಲರ್ ಫ್ಲವರ್ಸ್ ಕೂಡ ತುಂಬಾನೇ ಚೆನ್ನಾಗ್ ಕಾಣಿಸ್ತಾ ಇತ್ತು. ನಾವು ಎಲ್ಲಾ ಕಡೆನೂ ಫೋಟೋಸ್ ವಿಡಿಯೋಸ್ ತಗೊಂಡ್ ಮುಂದೆ ಹೋಗೋಷ್ಟ್ರಲ್ಲಿ ತುಂಬಾನೇ ಲೇಟ್ ಆಗ್ತಿತ್ತು, ಯಾಕಂದ್ರೆ ತುಂಬಾ ರಶ್ ಇತ್ತಲ್ವಾ. ಇಲ್ಲಿ ಕ್ರಿಸ್ಮಸ್ ಟ್ರೀಗೆ ಡೆಕೋರೇಟ್ ಕೂಡ ಮಾಡಿದ್ರು. ಮತ್ತೆ ಪಂಚವಾಶ್ ಪಂಚ ಯೋಜನೆ ಇದ್ದಿದ್ಯಲ್ಲ, ಐದು ಯೋಜನೆಗಳು ಕೊಟ್ಟಿದಾರಲ್ಲ, ಅದನ್ನು ಕೂಡ ಮಾಡಿದ್ರು. ಅದಾದ್ಮೇಲೆ ಪಕ್ಕದಲ್ಲೇ ಸಂವಿಧಾನ ಆ ಪೀಠಿಕೆ ಇರುತ್ತಲ್ಲ, ಅದನ್ನು ಕೂಡ ಹಾಕಿದ್ರು. ಅದಕ್ಕೂ ಕೂಡ ಫ್ಲವರ್ ಅಲ್ಲೇ ಹಾಕಿದ್ರು, ತುಂಬಾನೇ ಚೆನ್ನಾಗಿತ್ತು. ಅದನ್ನು ಕೂಡ ಅಟ್ರಾಕ್ಷನ್ ಆಗಿ ಕಾಣಿಸ್ತಾ ಇತ್ತು. ವೈಟ್ ಅಲ್ಲಿ ಲೆಟರ್ಸ್ ಎದ್ದು ಕಾಣಿಸ್ತಾ ಇತ್ತು ಅಷ್ಟೊಂದು. ಅದನ್ನು ಕೂಡ ನಿಧಾನಕ್ಕೆ ಓದ್ಕೊಂಡು ನಾವು ಮುಂದೆ ಮುಂದೆ ಹೋಗ್ತಾ ಇಲ್ಲಿ ನೋಡಿ ಹಸು ಕೂಡ ಮಾಡಿದ್ರು. ಪ್ರತಿಯೊಂದು ಕೂಡ ತುಂಬಾನೇ ಚೆನ್ನಾಗ್ ಮಾಡಿದ್ರು. ಎಲಿಫೆಂಟ್ಸ್ ಮಾಡಿದ್ರು ಎರಡು, ಆ ಪಕ್ಕದಲ್ಲಿ ಸ್ನೇಕ್ ಮಾಡಿದ್ರು. ತುಂಬಾನೇ ಅಟ್ರಾಕ್ಷನ್ ಆಗಿತ್ತು. ಮತ್ತೆ ನಾನು ಹೋಗಿದ್ ಸಂಡೇ ಆಗಿದ್ರಿಂದ ಇನ್ನೂ ಇರುತ್ತೆ, ಏ ಜಾನ್ವರಿ ಫಸ್ಟ್ ವರ್ಗೂ ಇರುತ್ತೆ. ನೀವ್ ಯಾರೆಲ್ಲ ನೋಡ್ಬೇಕು ಅಂತ ಇದ್ದೀರಾ, ವಿಡಿಯೋಸ್ ನೋಡ್ತಾ ಇದ್ದೀರಾ, ಅವರೆಲ್ಲ ಲೈವ್ ಆಗಿ ನೋಡ್ಬೇಕು ಅಂತಂದ್ರೆ ನೀವು ಅರಮನೆ ಹತ್ರ ಹೋಗಿ ನೋಡ್ಬೋದು.
Nandi ಮತ್ತೆ ಆನೆ ಎರಡು ಪಕ್ಕ ಪಕ್ಕ ಮಾಡಿದ್ರು. ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ, ಆನೆ ಅಂತೂ ಪುಟ್ಟು ಆನೆ ಈ ತರ ಕೂತ್ಕೊಂಡಿರೋ ತರ ಮಾಡಿದ್ರಲ್ಲ, ಅದಂತೂ ತುಂಬಾನೇ ಅಟ್ರಾಕ್ಷನ್ ಆಗಿ ಕಾಣಿಸ್ತಾ ಇತ್ತು. ನನ್ ಮಗಳಂತೂ ಎಲ್ಲ ಕಡೆನೂ ಅಮ್ಮ ಇಲ್ಲಿ ಫೋಟೋ ತೆಗಿಯಮ್ಮ ನಂದು ಚೆನ್ನಾಗಿದೆ ಅಂತ. ಆ, ಇಬ್ರುನು ಅಷ್ಟೇ, ಇವಳು ತೆಗೆದ್ರೆ ಅವಳ್ದುನು ತೆಗಿಲೇಬೇಕು. ಇಬ್ರದ್ದು ಫೋಟೋ ಫೋಟೋಸ್ ಎಲ್ಲ ತಗೊಂಡ್ಬಿಟ್ಟು ನಾವು ಮುಂದೆ ಮುಂದೆ ಹೋಗ್ತಾ ಇದೀವಿ. ಆ ಮೈಸೂರ ರಾಜರದು ಕೂಡ ಅಲ್ಲಿ ಸ್ಟ್ಯಾಚುಸ್ ಎಲ್ಲ ಇಟ್ಟಿದ್ರು. ತುಂಬಾನೇ ಚೆನ್ನಾಗಿತ್ತು. ಲೈಟಿಂಗ್ಸಿಗುನು ಕೂಡ ಅಷ್ಟು ಅಟ್ರಾಕ್ಷನ್ ಆಗಿ ಕಾಣಿಸ್ತಾ ಇತ್ತು ಎಲ್ಲ. ಫ್ರೂಟ್ಸ್ ಮತ್ತೆ ವೆಜಿಟೇಬಲ್ಸ್ ಅಲ್ಲಿ ಎಷ್ಟು ನೀಟಾಗಿ ಎಲ್ಲ ಡೆಕೋರೇಟಿವ್ ತರ ಕಟ್ ಮಾಡಿದ್ರು ನೋಡಿದ್ರಲ್ವಾ. ಪೀಕಾಕು ಎಲ್ಲ ತರ ಐಟಮ್ಸ್ ಎಲ್ಲ ಮಾಡಿದ್ರು. ಅಲ್ಲಿ ಶೋಗೆ ಅಂತ ಇಟ್ಟಿದ್ರು ಎಲ್ಲ ಮಾಡಿ ಮಾಡಿ. ಇವಾಗ ನಾವು ಮತ್ತೆ ಮುಂದೆ ಬರ್ತಾ ಇದ್ದಂಗೆ ಈ ತರ ಮೈಸೂರು ಅರಮನೆ ಮಂಡಳಿ ಫೋಟೋಸ್ ಎಲ್ಲ ಇರುತ್ತಲ್ಲ, ಇದನ್ನ ಅರಮನೆ ಒಳಗಡೆ ನೋಡ್ಬೋದಿತ್ತು. ಇವಾಗ ಹೊರಗಡೆನೆ ಟೆಂಟ್ ತರ ಹಾಕ್ಬಿಟ್ಟು ಈ ತರ ಎಲ್ಲ ಡೆಕೋರೇಟಿವ್ ಆಗಿ ತುಂಬಾ ಚೆನ್ನಾಗ್ ಮಾಡಿದ್ರು. ಅದನ್ ಕೂಡ ನೋಡ್ತಾ ನೋಡ್ತಾ ನಾವು ಮುಂದೆ ಬಂದ್ವಿ. ತುಂಬಾನೇ ಚೆನ್ನಾಗಿತ್ತು. ಇದಂತೂ ನನಗೆ ಹೋದ್ ವರ್ಷನೂ ಮಾಡಿದ್ರು, ತುಂಬಾ ಇಷ್ಟ ಆಯ್ತು. ಈ ವರ್ಷ ಆ ಕ್ಷೇತ್ರಗಳ ದರ್ಶನ ಆಗಿರ್ಬೋದು, ನಮಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿರೋರಾಗಿರ್ಬೋದು, ಸಂಗೀತ ಕಚೇರಿ, ಅರಮನೆ ಹೊರ್ತಾ ಆನೆ ಹೊರ್ತಾ ಇರೋದು, ಅಂಬಾರಿ, ಪ್ರತಿಯೊಂದನು ಕೂಡ ತುಂಬಾನೇ ಚೆನ್ನಾಗಿತ್ತು. ಬಸ್ ಆಗಿರ್ಬೋದು, ತುಂಬಾನೇ ನಿಧಾನಕ್ಕೆ ಕಾಮಾಗಿ ನೋಡ್ಕೊಂಡ್ ನಾವಂತೂ ಬಂದ್ವಿ ಪ್ರತಿಯೊಂದುನು. ನನ್ ಮಗಳು ಕೇಳ್ತಾ ಇದ್ಲು ಇದೇನು ಇದೇನು ಅಂತ, ಎಲ್ಲದಕ್ಕೂನು ಆನ್ಸರ್ ಮಾಡ್ಕೊಂಡ್ ಬರೋದು ತುಂಬಾನೇ ಲೇಟ್ ಆಗೋಯ್ತು.
ಬೆಳಿಗ್ಗೆ ಟೈಮಿಗಿಂತ ನೀವು ನೈಟ್ ಹೋಗಿ ಲೈಟಿಂಗ್ಸ್ ಜೊತೆ ನೋಡಕ್ಕಂತೂ ತುಂಬಾನೇ ಚೆನ್ನಾಗಿರುತ್ತೆ. ಫೋಟೋಸ್ ಕೂಡ ತುಂಬಾ ಚೆನ್ನಾಗಿದೆ. ಮತ್ತೆ ಪಕ್ಕದಲ್ಲಿ ಶಕ್ತಿ ದೇವತೆಗಳು ಎಲ್ಲಾ ತರ ವಿಗ್ರಹಗಳನ್ನ ಇಟ್ಟಿದ್ರು. ಎಲ್ಲಾ ತರ ಶಕ್ತಿ ದೇವತೆಗಳು, ಹೆಣ್ಣು ದೇವತೆಗಳನ್ನ ಆ ಇರುತ್ತಲ್ಲ ಅದೆಲ್ಲ, ಸರಸ್ವತಿ, ಕಾಳಿ, ಎಲ್ಲ ತರ ಪ್ರತಿಯೊಂದು ಕೂಡ ಇಟ್ಟಿದ್ರು ಅಲ್ಲಿ. ಸರ್ವಶಕ್ತಿ ಸ್ವರೂಪಿಣಿ ನಾರಾಯಣಿ ಅಂತ ಬರ್ದಿದ್ರು. ಆ ಅದನ್ ಕೂಡ ನಾನ್ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ನೋಡ್ತಾ ಇರೋದು ನೀವು ಅಮರನಾಥ ದೇವಸ್ಥಾನ. ಆ ಎಷ್ಟು ಚೆನ್ನಾಗಿತ್ತು. ಲಿಂಗ ಕೂಡ ಅಲ್ಲಿ ಯಾವ ತರ ಉದ್ಭವ ಆಗಿರುತ್ತೆ ಆ ತರನೇ ಮಾಡಿದ್ರು. ಅದು ಕೂಡ ತುಂಬಾನೇ ಇಷ್ಟ ಆಯ್ತು. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಏನ್ ಪ್ರತಿಯೊಂದು ಅಲ್ಲಿ ಇಟ್ಟಿರೋದು ಗೊಂಬೆಗಳಾಗಿರ್ಬೋದು, ಪ್ರತಿಯೊಂದು ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿ ನೀಟಾಗಿ ಡೆಕೋರೇಟ್ ಮಾಡಿದ್ರು, ಎಷ್ಟ್ ಚೆನ್ನಾಗಿದೆ ನೋಡಿ. ಇಲ್ಲಿ ಬಂದಾಗಂತೂ ಇಬ್ರುನು ಕೇಳ್ತಾ ಇದ್ರು, ಏನಮ್ಮ ಇದು, ಏನೇ ಏನೇನ್ ಇಟ್ಟಿದ್ದಾರೆ ಇಲ್ಲಿ ಗೊಂಬೆಗಳೆಲ್ಲ ಅಂತ. ಮತ್ತೆ ಪಕ್ಕದಲ್ಲೇ ಏ ಕೃಷ್ಣನ ಅವತಾರಗಳು, ನಾನಾ ಅವತಾರಗಳೇನಿದೆ ಅದ್ರ ಬಗ್ಗೆ, ಮತ್ತೆ ಕೃಷ್ಣನ ಬಾಲಲೀಲೆಗಳ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದನು ಕೂಡ ಒಂದ್ ಕತೆನೆ ಹೇಳ್ತಾ ಇತ್ತು ಕೃಷ್ಣನ್ ಬಗ್ಗೆ. ಪೂರ್ತಿ ಗೊಂಬೆಗಳನ್ನ ಅಷ್ಟು ಚೆನ್ನಾಗಿ ಜೋಡ್ಸಿದ್ರು ಅಲ್ಲಿ. ಇದಿಷ್ಟು ಫ್ಲವರ್ ಶೋ ಆದ್ರೆ ಏ ಹೊರಗಡೆ ಬರ್ತಿದ್ದಂಗೆ ಈ ತರ ಲೈಟಿಂಗ್ಸ್ ಒಂದು ಆರ್ಚ್ ತರನೇ ಮಾಡಿದ್ರು, ಮರ ತರ. ತುಂಬಾನೇ ಚೆನ್ನಾಗಿತ್ತು. ಅಲ್ಲಿ ತುಂಬಾ ಜನ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂತಾ ಇದ್ರು. ತುಂಬಾನೇ ರಶ್ ಕೂಡ ಆಗಿತ್ತು. ಮತ್ತೆ ಒಳಗಡೆ ಪಾರ್ಕ್ ಇದೆಯಲ್ಲ, ಗಾರ್ಡನ್ ತರ ಇದೆಯಲ್ಲ, ಅಲ್ಲಿ ಕೂಡ ಆಟ ಆಡಕ್ಕೆಲ್ಲ ಬಿಟ್ಟಿದ್ರು ಮಕ್ಳುಗಳನ್ನೆಲ್ಲ. ನಾವು ಕೂಡ ಒಂದ್ ಸ್ವಲ್ಪ ಫೋಟೋಸ್ ವಿಡಿಯೋಸ್ ಎಲ್ಲ ತುಂಬಾನೇ ತಗೊಂಡ್ವಿ. ನಮ್ಮ ಮನೆಯವ್ರು ಇನ್ನ ಒಂದ್ ಟೆನ್ ಮಿನಿಟ್ಸ್ ಇರಿ, ಅಲ್ಲೇ ಸಾಂಗ್ಸ್ ಎಲ್ಲ ಕೇಳ್ತಾ ನಾನ್ ಬರ್ತೀನಿ ಡ್ಯೂಟಿ ಮುಗಿಸ್ಕೊಂಡು ಅಂತ ಹೇಳಿದ್ರಿಂದ ನಾವ್ ಇವಾಗ ವಿಜಯ್ ಪ್ರಕಾಶ್ ಸರ್ನ ನೋಡಕ್ಕೆ ಮುಂದೆ ಬಂದ್ವಿ. ಲಕ್ಷ್ಮೀ ನಾಗರಾಜ್ ಮತ್ತೆ ವಿಜಯ್ ಪ್ರಕಾಶ್ ಸರ್ ಇಬ್ರು ಕೂಡ ಹಾಡ್ ಹೇಳ್ತಿದ್ರು. ಆ ತುಂಬಾನೇ ಚೆನ್ನಾಗ್ ಅನಿಸ್ತಾ ಇತ್ತು ನೋಡಕ್ಕೆ. ತುಂಬಾ ಹಳೆಯ ಸಾಂಗ್ಸ್ ಎಲ್ಲ ಹೇಳ್ತಾ ಇದ್ರು, ತುಂಬಾ ಚೆನ್ನಾಗಿತ್ತು ಕೇಳಕ್ಕೆಲ್ಲ. ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಅಂತ ಸಾಂಗ್ಸ್ ಎಲ್ಲ ಹೇಳ್ತಾ ಇದ್ರು. ಮತ್ತೆ ಇವ್ರನ್ನೆಲ್ಲ ನಾನು ಲೈವ್ ಆಗೆಲ್ಲ ನೋಡ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ. ಲೈವ್ ಆಗಿ ನೋಡೋ ಅಂತ ಆಪರ್ಚುನಿಟಿ ಸಿಕ್ತು ನನಗಂತೂ. ನಾನಂತೂ ನೋಡ್ಕೊಂಡ್ ಬಂದೆ.
ಆ ಮತ್ತೆ ಸ್ವಲ್ಪ ವೇಟ್ ಮಾಡ್ತಾ ಇದ್ವಿ. ಅದಾದ್ಮೇಲೆ ನಮ್ಮ ಮನೆಯವ್ರು ಬಂದ್ಬಿಟ್ಟು ಬಾ ಸ್ವಲ್ಪ ಮುಂದೆ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಮುಂದೆ ಕರ್ಕೊಂಡು ಹೋದ್ರು. ಅಲ್ಲಿ ಕೂಡ ನಾನು ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಂಡು ನಾವು ಇವತ್ತು ಪ್ರೋಗ್ರಾಮ್ಸ್ ಎಲ್ಲ ಮುಗಿಸ್ಕೊಂಡ್ ಬಂದ್ವಿ. ಇದಾಗಿರುತ್ತೆ ಇವತ್ತಿನ ವಿಡಿಯೋ, ಫ್ಲವರ್ ಶೋ ವಿಡಿಯೋ. ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನಲ್ಗೆ ಸಪೋರ್ಟ್ ಮಾಡಿ. Thank you so much. Thanks for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.